ಏನ್ ಮೇಡಮ್ ಇದೆಲ್ಲ? ಸಹಾಯಕ್ಕೆ ಹೋದ್ರೆ ಇನ್ನೇನೋ ಆಗಿರುವಂತೆ, ನನಗಿರೋ ಸಮಸ್ಯೆಗಳು ಸಾಲ್ದು ಅನ್ನೋವಂತೆ ಇನ್ನು ಇವೇನು ಅಂತ ಕೇಳಿದ್ಲು ಪರೀಕ್ಷಾ. ಮಗ್ಳೇ, ನಾನ್ ಹೇಳೋದನ್ನ ಕೇಳು ಅಂದ್ರು ಸುಮತಿ. ಏನ್ ಹೇಳಿ ನಿಮ್ ಜೊತೆ ಮೀಡಿಯಾ ಮುಂದೆ ಬಂದು ನಾನು ಯಾರು ಅಂತ ಯಾರಿಗೂ ಗೊತ್ತಿಲ್ಲದೆ ಇರೋರಿಗೆ ನಾನು ಗೊತ್ತಾಗುವಂತೆ ಮಾಡ್ಬೇಕಾ? ಇದೆಲ್ಲ ನನ್ನಿಂದ ಆಗಲ್ಲ. ಆ ಭಾಯ್ ಯಾರೋ ಅವರಿಗೆ ನೀವೇ ಹೇಳ್ಕೊಳ್ಳಿ ಅಂದ್ಲು ಪರಿ. ಅವನ್ ಯಾರು ಅಲ್ಲ ಕಣಮ್ಮ, ನನ್ ಮಗ ಅಂದ್ರು ಸುಮತಿ. ತಕ್ಷಣ ಫ್ಲಾಶ್ ಆಯ್ತು ಪರಿಗೆ ತಾರಕ್ ಭೂಪತಿ ಅನ್ನೋ ಹೆಸರು, ಮಾಫಿಯಾ ಡಾನ್ ಅನ್ನೋ ಮಾತು ಅವಳ ಕಿವಿಯಲ್ಲಿ ಗುಯ್ಗುಡ್ತಾ ಇದ್ದಂತೆ, ಅಂದ್ರೆ ನಿಮ್ಮ ಮಗ ಮಾಫಿಯಾ ಡಾನಾ ಅಂತ ಕೇಳಿದ್ಲು. ಹೌದು, ತಾರಕ್ ಭೂಪತಿ ದೇಶವನ್ನೇ ಗಡಗಡ ನಡ್ಸೋ ಮಾಫಿಯಾಕೆ ಡಾನ್ ಅಂದ ಆಂಟೋನಿ. ಅವನ ಹೆಸರು ಕೇಳ್ತಾ ಇದ್ದಂತೆ ಪರಿ ಮೈಯೆಲ್ಲ ಶಾಕ್ ಹೊಡೆದಂತೆ ಆಗಿತ್ತು. ಅಷ್ಟ್ರಲ್ಲೇ ತಾರಕ್ನಿಂದ ಫೋನ್ ಬಂತು ಆಂಟೋನಿಗೆ. ಅಮ್ಮ, ಭಾಯ್ ಕಾಲ್ ಮಾಡ್ತಿದ್ದಾರೆ ಅಂದ ಆಂಟೋನಿ. ನನ್ನ ಸ್ನೇಹಿತೆನ ಭೇಟಿಯಾಗೋಕೆ ಆಶ್ರಮಕ್ಕೆ ಬಂದಿದ್ದೀನಿ ಅಂತ ಹೇಳು ಆಂಟೋನಿ ಅಂದ್ರು ಸುಮತಿ. ಹಾಗೆ ಆಗ್ಲಿ ಅಂತ ಫೋನ್ ತಗೊಂಡು ಆಂಟೋನಿ ಪಕ್ಕಕ್ಕೆ ಹೋದ. ನೀನು ಏನು ಚಿಂತೆ ಮಾಡ್ಬೇಡ ಪರಿ, ನಿನ್ಗೆ ಯಾವುದೇ ತೊಂದರೆ ಆಗದೆ ಇರೋ ಹಾಗೆ ನಾನ್ ನೋಡ್ಕೊಳ್ತೀನಿ ಅಂದ್ರು ಸುಮತಿ. ನೀವ್ ಯಾಕೆ ಹಣ ಕಳ್ಸಿದ್ರಿ ಮೇಡಮ್? ನಿಮ್ಮ ಸ್ವಾಭಿಮಾನವನ್ನ ನನಗೆ ಹೇಳೋಕೋ ಅಥವಾ ನೀವು ಎಷ್ಟು ಉದಾರ ಸ್ವಭಾವದವರು ಅಂತ ನನಗೆ ತಿಳಿಸ್ಬೇಕು ಅಂತಲೋ? ನಾನು ನನ್ನ ಕರ್ತವ್ಯವಾಗಿ ಸಹಾಯ ಮಾಡ್ದೆ, ಅದಕ್ಕೆ ನೀವು ಅಷ್ಟು ಹಣ ಕಳ್ಸಿ ಏನ್ ಸಾಬೀತುಪಡಿಸೋಕೆ ಹೊರಟಿದ್ದೀರಿ ಅಂತ ನೇರವಾಗಿ ಕೇಳಿದ್ಲು ಪರೀಕ್ಷಾ. ಆ ಹಣವನ್ನ ನಮ್ಮಮ್ಮ ಕಳಿಸ್ಲಿಲ್ಲ, ನಮ್ಮ ಬಾಯಿ ಕಳ್ಸೋಕೆ ಹೇಳಿದ್ರು ಅಂತ ಬಂದ ಆಂಟೋನಿ. ಏನ್ ಹೇಳ್ದೆ ಆಂಟೋನಿ ಅಂತ ಸುಮತಿ ಆತುರದಿಂದ ಕೇಳಿದ್ರು. ನೀವು ಹೇಳಿದ್ದನ್ನೇ ಹೇಳ್ದೆ ಅಮ್ಮ, ಆದ್ರೆ ಬೇಗ ಬರೋಕ್ ಹೇಳಿದ್ರು, ಇನ್ನೊಂದು ಗಂಟೆಯಲ್ಲಿ ಬರೋಕೆ ಹೇಳಿದ್ರು. ನಾನು ನಿಮ್ ಜೊತೆಗಿದ್ದೀನಿ ಅಂತ ಭಾಯ್ ಹೆಚ್ಚು ವಿವರಗಳನ್ನ ಕೇಳಲಿಲ್ಲ ಅಂದ ಆಂಟೋನಿ. ಪರವಾಗಿಲ್ಲ, ಅಷ್ಟೊತ್ತಿಗೆ ಹೋಗ್ಬಹುದು ಎಂದ ಸುಮತಿಯವರು, ಪರೀಕ್ಷಾ, ನಾನ್ ಹೇಳೋದನ್ನ ಸ್ವಲ್ಪ ಕೇಳಮ್ಮ, ಉಗುರ್ನಿಂದ ಹೋಗೋ ತೊಂದ್ರೆನ ಕೊಡ್ಲಿವರ್ಗೆ ತಂದ್ಕೊಳ್ಳೋದ್ ಯಾಕೆ ಅಂತ ಸುಮತಿ ಅವರು ಪರೀಕ್ಷಾಳನ್ನ ಕನ್ವಿನ್ಸ್ ಮಾಡೋಕೆ ಪ್ರಯತ್ನ ಪಟ್ರು. ನನ್ಗೆ ಸಾರ್ವಜನಿಕವಾಗಿ ಗಮನ ಸೆಳೆಯೋಕೆ ಇಷ್ಟ ಇಲ್ಲ ಅಂತ ಪರೀಕ್ಷಾ ನಿರ್ದಾಕ್ಷಿಣ್ಯವಾಗಿ ಹೇಳಿದ್ಲು. ಪರೀಕ್ಷಾ ಮಾತಿಗೆ ಆಂಟೋನಿ ಕೋಪದಿಂದ, ಕೃತಜ್ಞತೆಯಾಗಿ ನಮ್ಮಮ್ಮ ನಿಮ್ಗೆ ಕೊಟ್ಟ ಚೆಕ್ ಇಷ್ಟವಾದ್ರೆ ತೆಗೆದುಕೊಳ್ಬೇಕು, ಇಲ್ದಿದ್ರೆ ಸುಮ್ನೆ ಇಟ್ಕೋಬೇಕಿತ್ತು. ಹಾಗಂತ ತಗೊಂಡ್ ಹೋಗಿ ಡಬ್ದಲ್ಲಿ ಹಾಕಿದಿರಿ. ಈ ವಿಷಯ ಮೊದ್ಲೇ ನನ್ಗೆ ತಿಳಿದ ಕಾರಣ ನೀವಿನ್ನೂ ಭೂಮಿ ಮೇಲೆ ಇದೀರಿ. ಅದೇ ಬಾಯಿಗೆ ತಿಳಿದಿದ್ರೆ ನಿಮ್ಮ ಕೆಲ್ಸವನ್ನ ತೆಗಿಯೋಕೆ ಹೇಳಿದ್ದಲ್ದೆ ಅವರೇ ಗನ್ನಿಂದ ಶೂಟ್ ಮಾಡ್ತಾ ಇದ್ರು ಅಂದ. ಸಾಕ್ ಮಾಡು ಆಂಟೋನಿ, ಏನು ಆ ಹುಡ್ಗಿನ ಹೆದರ್ಸ್ತೀಯಾ? ನಿಮ್ಮ ಬಾಯಿ ಬಗ್ಗೆ ಏನೇ ಮಹಾಬಲಗಳು ಇದ್ರೂ ಇನ್ನೊಬ್ರ ಹತ್ರ ಹೇಳು, ನನ್ ಮುಂದೆ ಒಂದ್ ಅಕ್ಷರವೂ ಬೇಡ ಅಂತ ಸುಮತಿ ಕೋಪದಿಂದ ನೋಡಿದ್ರು. ಆಂಟೋನಿ ಮತ್ತೇನೂ ಮಾತಾಡ್ಲಿಲ್ಲ.
ಏನು, ನನ್ನ ಕೆಲ್ಸ ತೆಗೆಸ್ತಾನ? ಯಾಕೆ, ನಾನೇನ್ ಮಾಡ್ದೆ? ಅಂದ್ಹಾಗೆ ಅವನಿಗೆ ಏನನ್ನಾದ್ರೂ ಮಾಡೋಕೆ ಅಷ್ಟೊಂದು ಅಧಿಕಾರ ಇದ್ಯಾ? ನಾನು ನಿಮ್ ಮಾತನ್ನ ಕೇಳ್ತಾ ಇದ್ದೀನಿ ಅಂತ ನಿಮ್ಮಿಷ್ಟಕ್ಕೆ ನೀವು ನನ್ನನ್ನ ಬೆದರಿಸೋಕೆ ನೋಡಿದ್ರೆ ಪೊಲೀಸ್ಗೆ ದೂರು ನೀಡ್ತೀನಿ ಅಂತ ಕೋಪದಿಂದ ಹೇಳಿದ್ಲು ಪರೀಕ್ಷಾ. ಆಗ ಆಂಟೋನಿ ಗಟ್ಟಿಯಾಗಿ ನಗ್ತಾ, ನೀವು ಕಂಪ್ಲೇಂಟ್ ಕೊಟ್ರೆ ತೆಗೆದುಕೊಳ್ಳೋಕೆ ಅಲ್ಲಿ ಪೊಲೀಸ್ ಇರೋದಿಲ್ಲ ಅಂದ. ಆಂಟೋನಿ, ನೀನ್ ಮಾತಾಡಿದ್ರೆ ನಾನ್ ಸುಮ್ನೆ ಇರೋದಿಲ್ಲ ಅಂತ ಸುಮತಿಯವರು ಕೂಗಿದ್ರು. ಅಮ್ಮ, ಈ ಹುಡ್ಗಿನ ನೋಡಿದ್ರೆ ಬೇಕು ಅಂತಾನೆ ಇಂತಹ ಸಮಸ್ಯೆಗಳನ್ನ ತಂದ್ಕೊಳ್ಳೋದು ಇಷ್ಟ ಅನ್ಸತ್ತೆ. ಇಲ್ದಿದ್ರೆ ಅಷ್ಟು ಹಣನ ನೋಡಿ ಕಣ್ಮುಚ್ಕೊಂಡು ತೆಗೆದುಕೊಳ್ಬೇಕಾಗಿದ್ದವಳು ದಾನ ಧರ್ಮದಂತೆ ಡಬ್ಬದಲ್ಲಿ ಹಾಕ್ತಾಳಾ? ಅರೆ, ಅಷ್ಟು ಹಣ ಕೊಟ್ಟಿದ್ದಾರೆ ಅಂದ್ರೆ ಆ ಕಡೆಯವ್ರು ಯಾರು ಎಂಥವ್ರು ಅಂತ ಸ್ವಲ್ಪನಾದ್ರೂ ತಿಳ್ಕೊಳ್ಳೋದ್ ಬೇಡ್ವಾ? ಆಗ್ಲೇ ಅರ್ಥ ಆಯ್ತು ಇವಳಿಗೆ ಅಹಂಕಾರ ಇದೆ ಅಂತ ಅಂತ ಆಂಟೋನಿ ಹೇಳ್ತಾ ಇದ್ದಾಗ ಸುಮತಿಯವರು ಅವನ ಕೆನ್ನೆಗೆ ಬಾರ್ಸಿದ್ರು. ಏನಪ್ಪಾ, ಅವನ್ ಜೊತೆ ಸೇರ್ಕೊಂಡು ಹೆಂಗಸ್ರು ಅಂದ್ರೆ ನಿನಗೂ ಕೀಳ್ನೋಟ ಇದ್ಯಾ ಅಂತ ಕೇಳಿದ್ರು. ಆಶ್ಚರ್ಯದಿಂದ ನೋಡ್ತಾ ನಿಂತು ಬಿಟ್ಲು ಪರೀಕ್ಷಾ. ಸುಮತಿ ಅವರು ಏನೋ ಹೇಳೋಕ್ ಹೊರಟಾಗ, ನೋಡಿ, ಪತ್ರಿಕಾಗೋಷ್ಠಿಯಲ್ಲಿ ಕಾಣಿಸ್ಕೊಳ್ಳೋಕೆ ಅಥವಾ ನಿಮ್ ಜೊತೆಗೆ ವೈರತ್ವ ಕಟ್ಕೊಳ್ಳೋಕೆ ನನಗಿಷ್ಟ ಇಲ್ಲ. ನಾನೊಬ್ಳು ಸಾಮಾನ್ಯ ಮಧ್ಯಮ ವರ್ಗದ ಹುಡುಗಿ. ನನ್ನನ್ನ ನಂಬಿ ಅಮ್ಮ ಮತ್ತೆ ತಂಗಿ ಇದ್ದಾರೆ. ನಮ್ಮ ತಂದೆ ನೀಡಿದ ಧೈರ್ಯದಿಂದ ಒಬ್ಳೆ ಇಲ್ಲಿವರೆಗೆ ಬರೋಕೆ ಸಾಧ್ಯ ಆಯ್ತು. ಬೇರೆ ಯಾವುದೇ ಗೊಂದಲಗಳಲ್ಲಿ ತಲೆ ಹಾಕೋಕೆ ಅಥವಾ ಜಗಳಕ್ಕೆ ಇಳಿಯೋ ಅಹಂಕಾರದ ಗುಣ ನನ್ನಲ್ಲಿ ಇಲ್ಲ. ನಾನು ಹೀಗೆ ಮಾಡಿದ್ದು ತಪ್ಪೆ, ಆದ್ರೆ ಆಗ್ ಹೋಗಿದೆ. ನಿಮ್ಗೂ ಸಾಧ್ಯ ಆದ್ರೆ ಈ ವಿಷಯವನ್ನ ಇಲ್ಲಿಗೆ ಮರ್ತು ನನ್ನನ್ನ ನೆಮ್ಮದಿಯಾಗಿ ಬಿಟ್ಬಿಡಿ. ನಿಮ್ಗೆ ಸಹಾಯ ಮಾಡಿದ್ದಕ್ಕಾಗಿ ಸಾಧ್ಯ ಆದ್ರೆ ಇದೊಂದೇ ಸಹಾಯ ಮಾಡಿ ಪುಣ್ಯ ಕಟ್ಕೊಳ್ಳಿ ಪ್ಲೀಸ್ ಅಂತ ಕೈ ಜೋಡಿಸಿದ್ಲು ಪರೀಕ್ಷಾ. ಶಿಲಾ ಪ್ರತಿಮೆಯಂತೆ ನಿಂತಿದ್ರು ಸುಮತಿ. ಎಷ್ಟು ಬಾರಿ ಕೇಳಿದ್ರು ಪರೀಕ್ಷಾ ಒಪ್ಪಿಕೊಳ್ದೇ ಇರೋ ಕಾರಣ ಸುಮತಿ ಮೌನವಾಗಿ ಹಿಂದಿರುಗಿದ್ರು. ಈ ಹುಡ್ಗಿ ತಾನಾಗೆ ಕಷ್ಟನ ತಂದ್ಕೊಳ್ತಾಳೆ ಅನ್ಕೊಳ್ತಾ ಆಂಟೋನಿ ಕೂಡ ಹೋದ. ಸುಮತಿ ಮನೆಗೆ ತಲುಪಿದಾಗ ಮ್ಯಾನ್ಷನ್ನಲ್ಲಿ ತಾರಕ್ ಕಾರು ಕಾಣಿಸಿತ್ತು. ಅಮ್ಮ, ಬಾಯ್ ಬಂದಿರೋ ಅಂತೆ ಕಾಣಿಸುತ್ತೆ ಅಂದ ಆಂಟೋನಿ. ಕಾರ್ ಇಳಿತಾ, ಪರೀಕ್ಷಾ ವಿಷಯ ಯಾವುದೇ ಪರಿಸ್ಥಿತಿಯಲ್ಲೂ ತಾರಕ್ಗೆ ತಿಳಿಬಾರ್ದು ಆಂಟೋನಿ. ತಿಳಿದ್ರೆ ಆ ಹುಡ್ಗಿ ಅಪಾಯಕ್ಕೆ ಸಿಲುಕ್ತಾಳೆ. ಅದಕ್ಕೆ ಕಾರಣ ನಾನು ಅನ್ನೋ ನೋವು ನನ್ನನ್ನ, ನನ್ನ ಇಡೀ ದೇಹವನ್ನ ಸುಟ್ಟು ಹಾಕತ್ತೆ. ನೀನು ಏನ್ ಮಾಡ್ತೀಯೋ ಅದು ನನಗೆ ಗೊತ್ತಿಲ್ಲ. ಆ ಹುಡುಗಿಯ ಪ್ರಾಣಕ್ಕೆ ಅಪಾಯ ಬರ್ದೇ ಇರೋ ಹಾಗೆ ನೋಡ್ಕೊಳ್ಳೋ ಜವಾಬ್ದಾರಿ ನಿನಗಿದೆ ಅಂತ ಹೇಳ್ತಾ ಕಾರ್ ಇಳ್ದು ಒಳಗಡೆಗೆ ಹೋದ್ರು ಸುಮತಿ. ಸರಿ ಹೋಯ್ತು, ಹನುಮಾನ್ನಂತೆ ಬಾಯಿಗೆ ನಂಬಿಕಸ್ಥ ಸೇವಕನಾದ್ರೂ ನಾನು ಅವ್ರ ಹತ್ರ ಸತ್ಯವನ್ನ ಮರೆಮಾಚಿ ಒಬ್ಬ ಹುಡುಗಿನ ಉಳಿಸ್ಬೇಕಾ? ಅದು ಆಗೋ ಕೆಲ್ಸವೇನಾ? ಭಗವಾನ್, ನೀನೆ ಆ ಹುಡುಗಿನ ಕಾಪಾಡು ಅಂತ ಹೇಳ್ತಾ ಆಂಟೋನಿ ಕೂಡ ಸುಮತಿ ಅವರನ್ನೇ ಹಿಂಬಾಲಿಸ್ತಾ. ತಾರಕ್ನನ್ನ ನೋಡಿಯೂ ನೋಡ್ದೇ ಇರೋ ಹಾಗೆ ಹೋಗ್ತಾ ಇದ್ದ ಸುಮತಿಯನ್ನ ನೋಡಿ, ಅಮ್ಮ ನಿಲ್ಲು ಅಂದ ತಾರಕ್. ನಿಂತು ಹಿಂದಿರುಗಿ ನೋಡಿದ್ರು ಸುಮತಿ. ಅವರ ಕಣ್ಣುಗಳಲ್ಲಿ ಭಯ, ಆತಂಕ ಇರ್ಲಿಲ್ಲ. ಶಾಂತವಾಗಿ ಕಾಣ್ತಿತ್ತು ಅವ್ರ ಮುಖ.
ಎಲ್ಲಿಗೆ ಹೋಗಿದ್ದೆ ಅಂತ ಎದ್ದು ಅವ್ರ ಮುಂದೆ ಬರ್ತಾ ಕೇಳ್ದ. ಆಶ್ರಮಕ್ಕೆ ಅಂತ ನೇರವಾಗಿ ಹೇಳಿದ್ರು ಸುಮತಿ. ಈ ಸಮಯದಲ್ಲಿ ಹೋಗುವಷ್ಟು ಎಮರ್ಜೆನ್ಸಿ ಏನು? ಟೈಮ್ ಎಷ್ಟಾಗಿದೆ ಗೊತ್ತಾ? ಇಲ್ಲಿವರೆಗೆ ಹೊರಗೆ ತಿರ್ಗಿದ್ರೆ ನಿನ್ನ ಆರೋಗ್ಯಕ್ಕೆ ಏನಾಗತ್ತೆ ಅಂದ ತಾರಕ್. ನಾನೇನು ಕಲ್ಲಲ್ಲ, ಇನ್ನೊಂದು 25 ವರ್ಷ ಸುಲಭವಾಗಿ ಬದುಕ್ತೀನಿ ಅಂದ್ರು ಸುಮತಿ. ಮಮ್ಮಿ ಅಂತ ಕೋಪದಿಂದ ನೋಡಿದ ತಾರಕ್. ತಾಯಿಯ ಮೇಲೆ ಕೂಗಿಕೊಳ್ಬೇಕು ಅನ್ಕೊಂಡ್ರು ಅವನಲ್ಲಿರೋ ಮಮಕಾರ ಗಟ್ಟಿಯಾಗಿ ಕೂಗೋಕ್ಕೂ ಬಿಡ್ಲಿಲ್ಲ. ಸುಮತಿ ಅವರು ರೂಮಿಗೆ ಹೋದ್ರು. ಅಸಹನೆಯಿಂದ ಸಿಗರೇಟ್ ತೆಗೆದು ಹಚ್ಚಿದ ತಾರಕ್. ಹಿಂದೆಯೇ ಬಂದ ಆಂಟೋನಿಯನ್ನ ನೋಡಿ ಕೆನ್ನೆಗೇನಾಗಿದೆ ಅಂತ ಗಂಭೀರವಾಗಿ ಕೇಳ್ದ. ನೀವು ಫೋನ್ ಮಾಡಿದಿರಿ ಅಂತ ಅಮ್ಮನನ್ನ ಬೇಗ ಬರೋಕೆ ಒತ್ತಾಯಿಸ್ದೆ ಅಂತ ಹೇಳ್ತಾ ಕೆನ್ನೆ ಮೇಲೆ ಕೈ ಇಟ್ಕೊಂಡ ಆಂಟೋನಿ. ಮಮ್ಮಿಗೆ ಇತ್ತೀಚೆಗೆ BP ಜಾಸ್ತಿ ಆಗಿದ್ಯಾ ಅಂತ ಬೇಸರದಿಂದ ಕೇಳ್ದ ತಾರಕ್. ತಾಯಿಯ ವಿಷಯವಾಗಿದ್ರಿಂದ ಅಷ್ಟು ಶಾಂತವಾಗಿ ಮಾತನಾಡ್ತಾ ಇದ್ದ. ಅದೇ ಹುಡ್ಗಿಯ ವಿಷಯ ಆಗಿದ್ರೆ ಇಡೀ ಮನೆ ದಿಗಿಲು ಬೀಳ್ತಾ ಇತ್ತು ಅಂತ ತಿಳಿದು ಮೆಲ್ಲಗೆ ಜಾರ್ಕೊಳ್ಳೋಕೆ ನೋಡಿದ ಆಂಟೋನಿ ಜೊತೆಗೆ, ಆ ಹುಡ್ಗಿ ಕೆಲ್ಸದಿಂದ ಹೋಗಿದ್ದಾಳಾ ಅಂತ ಆಶ್ಟ್ರೇಯಲ್ಲಿ ಸಿಗರೇಟ್ ತುಂಡು ಮಾಡ್ತಾ ಕೇಳ್ದ ತಾರಕ್. ಆಂಟೋನಿ ದಿಗಿಲಿಗೆ ಬಿದ್ದ ಆ ಮಾತನ್ನ ಕೇಳಿ. ಎಂದಿಗೂ ಸಣ್ಣ ಸುಳ್ಳನ್ನು ಕೂಡ ಹೇಳದ ಆಂಟೋನಿ ಏನ್ ಹೇಳ್ಬೇಕು ಅಂತ ತಿಳಿದೆ ತಬ್ಬಿಬ್ಬಾಗ್ತಾ ಇದ್ದಾಗ ನ್ಯೂಸ್ ಮ್ಯಾಗಝಿನ್ ನೋಡ್ತಾ ಇದ್ದ ತಾರಕ್, ಕಿವುಡು ಬಂದಿದ್ಯಾ ಆಂಟೋನಿ ನಿನಗೆ ಅಂತ ಕೇಳ್ದ. ಹಾ ಬಾಯ್ ಎಂದ ಆಂಟೋನಿ ನಂತರ ಹೇಳ್ದ. ತಾರಕ್ ಬೇಸರದಿಂದ ನೋಡಿ ವಾಟ್ ಅಂದ. ಮತ್ತೆ ಹಾ ಬಾಯ್ ಅಂದ ಆಂಟೋನಿ. ಏನು ಹಾ, ಬಾಯಿಲ್ವಾ ನಿನಗೆ? ಮಾತ್ ಬರ್ದೇ ಇರೋರ್ ಹಾಗೆ ಹಾ ಅಂತಿದ್ಯಾ ಈಡಿಯಟ್? ನಿನಗೇನಾಗಿದೆ, ವಿಚಿತ್ರವಾಗಿ ಬಿಹೇವ್ ಮಾಡ್ತಿದ್ಯಾ ಅಂತ ಬೇಸರದಿಂದ ಮುಖ ಮಾಡಿ ಕೇಳ್ದ ತಾರಕ್. ತೆಗೆಸ್ಬಿಟ್ಟೆ ಭಾಯ್, ಅದೇ ವಿಷಯಕ್ಕೆ ಮಧ್ಯಾಹ್ನ ಮೀಟಿಂಗ್ನಿಂದ ಹೋಗಿದ್ದೆ ಅಂತ ಆಂಟೋನಿ ಸುಳ್ಳು ಹೇಳ್ದ. ಬದುಕು ಅಂತ ಚೆಕ್ ಕೊಟ್ವಲ್ವಾ ಅಂತ ಮ್ಯಾಗಝಿನ್ ಪಕ್ಕಕ್ಕೆ ಇಡ್ತಾ ಕೇಳ್ದ ತಾರಕ್. ಹಾ ಕೊಟ್ಟೆ ಭಾಯ್, ಮೊದ್ಲು ಕೆಲ್ಸ ಹೋಯ್ತು ಅಂತ ದುಃಖ ಪಟ್ಲು, ನಂತರ ಹಣನ ನೋಡಿ ಸಂತೋಷದಿಂದ ತಮ್ಮ ಊರಿಗೆ ಹೊರಟು ಹೋದ್ಲು ಅಂತ ಟಕಟಕನೆ ಬಂದ ಸುಳ್ಳು ಹೇಳ್ದ ಆಂಟೋನಿ. ನೋಡು ಆಂಟೋನಿ, ನನ್ಗೆ ಹೆಂಗಸ್ರ ಬಗ್ಗೆ ಗೊತ್ತು. ಹಣ ತೋರ್ಸಿದ್ರೆ ಸಾಕು ಏನನ್ನಾದ್ರೂ ಮಾಡ್ತಾರೆ ಅಂತ ಮತ್ತೊಮ್ಮೆ ಪ್ರೂವ್ ಆಯ್ತು. ಅದೇ ಆ ಹುಡ್ಗಿ ಹಣ ಬೇಡ ಅಂತ ಅದನ್ನ ಹರಿದು ನಿನ್ ಮುಖಕ್ಕೆಸ್ದು ಕಷ್ಟಪಟ್ಟು ಸಂಪಾದಿಸಿದ ಕೆಲ್ಸವನ್ನ ಬಿಡೋಕೆ ಹೇಳಿದ್ದಕ್ಕಾಗಿ ನಿನ್ನನ್ನ ಬೈದಿದ್ಲು ಅಂತ ಹೇಳಿದ್ರೆ ಕನಿಷ್ಠ ಹೆಂಗಸರ ಬಗ್ಗೆ ಧನಾತ್ಮಕ ಭಾವನೆ ಆದ್ರೂ ಇರ್ತಾ ಇತ್ತು. ಈಗ ಅದೆಲ್ಲವೂ ಸಂಪೂರ್ಣವಾಗಿ ಅಳಿಸ್ ಹೋಗಿದೆ. ಹಣ ಇದ್ರೆ ಸಾಕು ಅವರಿಗೆ. ಅದಕ್ಕೆ ನಾನು ಹೆಂಗಸರನ್ನ ದ್ವೇಷಿಸ್ತೀನಿ ಅಂತ ಹೇಳ್ತಾ ಹೋದ ತಾರಕ್. ತಾರಕ್ ಮಾತುಗಳನ್ನ ರೂಮ್ನಲ್ಲಿ ಕೇಳಿಸ್ಕೊಳ್ತಾ ಇದ್ದ ಸುಮತಿ ಮತ್ತೆ ಹಾಲ್ನಲ್ಲಿದ್ದ ಆಂಟೋನಿಗೆ ಮಾತೆ ಹೊರಡದೇ ಇರೋ ಹಾಗೆ ಮೂರ್ತಿಗಳಂತೆ ನಿಂತು ಬಿಟ್ರು. ಕೈಯಲ್ಲಿದ್ದ ವೈನ್ ಗ್ಲಾಸನ್ನ ಕೋಪದಿಂದ ಆಕ್ರೋಶದಿಂದ ಗೋಡೆಗೆ ಎಸ್ತಾ ತಾರಕ್. ಅವನ ಮನಸ್ಸಿನಂತೆಯೇ ಗ್ಲಾಸ್ ಕೂಡ ಸಾವಿರಾರು ಚೂರುಗಳಾಗಿ ಒಡೆದು ಹೋಯ್ತು. ತಾರಕ್ನ ಆಲೋಚನೆ ಎಷ್ಟು ತೀವ್ರವಾಗಿರುತ್ತೆ ಅಂತ ಊಹಿಸಿದ ಸುಮತಿ ಓಡುತ್ತಾ ರೂಮಿನೊಳಗಡೆಗೆ ಹೋದ್ರು. ಮತ್ತೊಂದು ಕೈಯಿಂದ ಗ್ಲಾಸನ್ನ ಮುಷ್ಟಿಯಿಂದ ಗಟ್ಟಿಯಾಗಿ ಹಿಡಿದು ತನ್ನ ಕೋಪವನ್ನ ನಿಯಂತ್ರಿಸೋಕೆ ಪ್ರಯತ್ನಿಸ್ತಾ ಇದ್ದ. ಒಡೆದ ಗಾಜು ಚುಚ್ಚಿ ತಾರಕ್ ಕೈಯನ್ನ ರಕ್ತ ಸಿಕ್ತ ಮಾಡಿತ್ತು. ತಾರಕ್, ಏನಿದು, ಎಷ್ಟು ಕೋಪ ಬಂದ್ರೆ ಹೀಗೆ ಗಾಯ ಮಾಡ್ಕೊಳ್ತೀಯ ಅಂತ ಮಗನನ್ನ ಬೈಯುತ್ತಾ ಆಂಟೋನಿ ಫಸ್ಟ್ ಏಡ್ ಕಿಟ್ ತಗೊಂಡ್ ಬಾ ಅಂತ ಸುಮತಿ ಕೂಗಿದ್ರು. ಅಷ್ಟ್ರಲ್ಲಾಗ್ಲೇ ಕಿಟ್ನೊಂದಿಗೆ ಸಿದ್ಧವಾಗಿದ್ದ ಆಂಟೋನಿ ವೇಗವಾಗಿ ಒಳಗಡೆಗೆ ಬಂದ. ಮನೆಯಲ್ಲಿ ಇವರು ಮೂವರು ಮತ್ತೆ ನಂಬಿಕಸ್ಥ ಕೆಲಸದವರು, ಭದ್ರತಾ ಸಿಬ್ಬಂದಿ ಬಿಟ್ಟು ಬೇರೆ ಯಾರೂ ಇರ್ಲಿಲ್ಲ. ತಾರಕ್ನ ವ್ಯವಹಾರಗಳು, ಸೆಟಲ್ಮೆಂಟ್ಗಳು ಎಲ್ಲವೂ ನೆಲಮಹಡಿಯಲ್ಲಿರೋ ಫ್ಲೋರ್ನಲ್ಲೇ ನಡೀತಾ ಇದ್ವು. ಅದು ಸುಮತಿ ಮನೆಯಲ್ಲಿ ಇಲ್ದೇ ಇದ್ದಾಗ ಅಥವಾ ಅವರು ನಿದ್ರೆ ಮಾಡ್ತಾ ಇದ್ದಾಗ. ಗಾಯವನ್ನ ಸ್ವಚ್ಛಗೊಳಿಸಿ ರಕ್ತ ಒರೆಸಿ ಮೊದಲು ಔಷಧಿ ಹಚ್ಚಿ ಬ್ಯಾಂಡೇಜ್ ಕಟ್ತಾ, ಇಷ್ಟು ಕೋಪ ದ್ವೇಷ ಒಳ್ಳೇದಲ್ಲ ಕಂದ, ಹಿಂದೊಮ್ಮೆ ಏನೋ ಆಗಿದೆ ಅಂತ ಎಲ್ಲಾ ಹೆಂಗಸರು ಒಂದೇ ರೀತಿ ಇರ್ತಾರೆ ಅಂತ ತಪ್ಪು ತಿಳ್ಕೊಂಡ್ರೆ ಅದು ನಿನ್ನ ತಪ್ಪಾಗತ್ತೆ ಅಂತ ಮಗನಿಗೆ ನಿಧಾನವಾಗಿ ಬುದ್ಧಿ ಹೇಳೋಕೆ ನೋಡಿದ್ರು ಸುಮತಿ. ಈ ಲೋಕದಲ್ಲಿ ನಿನ್ನನ್ನ ಬಿಟ್ರೆ ಉಳ್ದವ್ರೆಲ್ಲ ಬ್ಲಡಿ ಡ್ಯಾಶ್ ಅಂತ ತಾರಕ್ ಒಂದು ಬೈಗುಳ ಬೈದ. ತಾರಕ್ ಅಂತ ಕೋಪದಿಂದ ಮಗನ್ ಮೇಲೆ ಕೈ ಎತ್ತಿದ್ರು ಸುಮತಿ. ಸತ್ಯ ಮಾಮ್, ನಿನ್ನನ್ನ ಬಿಟ್ರೆ ಬೇರೆ ಯಾರೂ ಒಳ್ಳೆಯವರಿಲ್ಲ. ಸುಳ್ಳು ಮಾತಿನಿಂದ ತಮ್ಮ ಅವಶ್ಯಕತೆಗಳನ್ನ ಪೂರೈಸ್ಕೊಳ್ಳೋ ಹೆಂಗಸರು ಅಂದ್ರೆ ನನಗೆ ಅಸಹ್ಯ. ಎಷ್ಟೇ ಕಷ್ಟ ಬಂದ್ರೂ ಒಂದು ರೂಪಾಯಿ ಹಣ ತೋರಿಸಿದ ತಕ್ಷಣ ಸಂತೋಷಪಟ್ಟು ಆ ಹಣಕ್ಕಾಗಿ ಆಸೆ ಪಡೋ ಹೆಂಗಸರು ಅಂದ್ರೆ ನನಗೆ ದ್ವೇಷ. ಅದಕ್ಕಿಂತ ಹೆಚ್ಚಾಗಿ ತಮ್ಮ ಸೌಂದರ್ಯವನ್ನ ಆಮಿಷವಾಗಿ ಬಳಸಿ ಗಂಡಸರ ಮನಸ್ಸನ್ನ ಕದ್ದು ಪ್ರೀತಿಯನ್ನೋ ಭ್ರಮೆಯನ್ನ ಮೂಡಿಸಿ ಹಿಂಸೆ ನೀಡೋರನ್ನ ಕಂಡ್ರೆ ನನಗೆ ಕೋಪ, ಸಿಟ್ಟು ಅಂತ ಹೇಳ್ತಾ ಇದ್ದ ತಾರಕ್ನ ಕಣ್ಣುಗಳು, ಮುಖ ಕೆಂಪಾಗಿ ರಕ್ತವರ್ಣವಾಗಿತ್ತು. ಅವನ ಕಣ್ಣುಗಳಲ್ಲಿ ಅಸಂಖ್ಯಾತ ಆವೇದನೆ ಮತ್ತು ವ್ಯಥೆ ಇತ್ತು. ಅವು ಯಾಕೆ ಮತ್ತೆ ಏನು ಅಂತ ಸುಮತಿಗೂ ಗೊತ್ತಿತ್ತು. ಕಂದ, ನಾನು ಹೇಳೋದನ್ನ ಕೇಳೋ ಅಂತ ಮಗನ ಕೆನ್ನೆಯನ್ನ ನೇವರಿಸ್ತಾ ಪ್ರೀತಿಯಿಂದ ಕೇಳಿದ್ರು.
ನೋ ಮಾಮ್, ನೀನು ಎಷ್ಟೇ ಸಲ ಹೇಳಿದ್ರೂ ಒಡೆದ ನನ್ನ ಮನಸ್ಸು ಅಂಟ್ಕೊಳ್ಳೋದಿಲ್ಲ. ಅಂಟ್ಸೋಕೆ ಪ್ರಯತ್ನಿಸಿದ್ರೂ ಆ ಪ್ರಯತ್ನ ವ್ಯರ್ಥ. ದಯವಿಟ್ಟು ನನ್ನನ್ನ ಹೀಗೆಯೇ ಬಿಟ್ಬಿಡು ಅಂದ ತಾರಕ್. ಹೆಂಗಸರ ಮೇಲೆ ದ್ವೇಷ ಅಂತಲೇ ಕಷ್ಟದಲ್ಲಿರೋ ಹೆಂಗಸರಿಗೆ ಸಹಾಯ ಯಾಕೆ ಮಾಡ್ತಿದ್ಯಾ ಅಂತ ಕೇಳಿದ್ರು ಸುಮತಿ. ನಾನಾ? ಯಾರಿಗೆ ಅಂತ ಗುಡುಗಿದಂತೆ ನೋಡಿದ ತಾರಕ್. ರೋಸಿ, ಅವಳನ್ನ ಯಾಕೆ ಉಳಿಸ್ದೆ? ಹೆಂಗಸರನ್ನ ಅಷ್ಟು ದ್ವೇಷಿಸೋ ನೀನು ಅವಳನ್ಯಾಕೆ ಆ ಮೃಗಗಳ ಬಂಧನದಲ್ಲಿ ಬಿಟ್ಟು ಬರ್ಲಿಲ್ಲ ಅಂತ ಕೇಳಿದ್ರು ಸುಮತಿ. ಅವಳಿನ್ನು ಚಿಕ್ಕ ಮಗು ಅಮ್ಮ, ಅವಳಿಗೇನ್ ಗೊತ್ತು? ಸಮಾಜದಲ್ಲಿ ಹೆತ್ತ ತಾಯಿಯೇ ತನ್ನ ಮಕ್ಕಳನ್ನ ಕ್ರೂರವಾಗಿ ಹಣದ ಸುಖಕ್ಕಾಗಿ ಮಾರ್ಬಿಟ್ಲು. ಆ ತಾಯಿ ಮೃಗ ಅಂತ ತಿಳ್ಕೊಳ್ಳೋಕ್ಕಾಗದ ಪುಟ್ಟ ಮಗು ಅವಳು. ಅವಳನ್ನ ಹೇಗೆ ಬಿಟ್ಬರ್ಲಿ ಅಮ್ಮ ಅಂದ ತಾರಕ್. ಅಂದ್ರೆ ನೀನು ಅವಳಲ್ಲಿ ಚಿಕ್ಕ ಮಗುವನ್ನ ನೋಡ್ದೆ, ಹೆಣ್ಣು ಮಗುವನ್ನ ನೋಡ್ಲಿಲ್ಲ ಅಷ್ಟೇ ತಾನೆ? ಆ ಮಗುವನ್ನ ಮಾರಿ ತಾನು ಅಕ್ರಮ ಸಂಬಂಧ ಹೊಂದಿದ್ದವನು, ನನ್ನನ್ನ ಕೆಟ್ಟಾಗಿ ಮಾತಾಡ್ದವನು ಅಂತ ಅಲ್ವಾ ನೀನು ಅವರಿಬ್ರನ್ನ ಅಷ್ಟು ಕ್ರೂರವಾಗಿ ಕೊಂದಿದ್ದು ಅಂತ ಕೇಳಿದ್ರು ಸುಮತಿ. ನಿನ್ನನ್ ಏನಾದ್ರೂ ಅಂದ್ರೆ ಅವರ ಪ್ರಾಣ ತೆಗಿತೀನಿ ಅಮ್ಮ ಅಂದ ತಾರಕ್. ಗೊತ್ತಿಲ್ಲದ ಅಸಮರ್ಥರು ಮಾತಾಡೋ ಮಾತುಗಳಿಂದ ನಿನ್ನ ತಾಯಿಯ ಗೌರವಕ್ಕೆ ಚ್ಯುತಿ ಬರುತ್ತಾ ತಾರಕ್ ಅಂದ್ರು ಸುಮತಿ. ನನ್ನ ಕಿವಿಗ್ ಬಿದ್ದ ಯಾವುದೇ ವಿಷಯವನ್ನ ನಾನು ಬಿಡೋದಿಲ್ಲ. ಅವರ ಅಂತ್ಯವನ್ನ ನೋಡ್ದೆ ನಿನ್ ಹತ್ರ ಬಂದವರ ಪ್ರಾಣವನ್ನ ತೆಗಿದೆ ನನಗೆ ನಿದ್ದೆ ಬರೋದಿಲ್ಲ ಅಂದ ತಾರಕ್. ನನ್ನನ್ನ ಅವರು ಹಾಗೆ ಅನ್ನೋದ್ರಲ್ಲಿ ತಪ್ಪಿದ್ಯಾ ಅಂತ ಕೇಳಿದ್ರು Sumathi. Mom please stop it, ಇನ್ನೂ ವಾದಿಸ್ಬೇಡ, ಬಿಟ್ಬಿಡು ಅಂತ ತಾರಕ್ ತೀರಾ ಕಿರಿಕಿರಿ ಮತ್ತೆ ಅಸಹನೆಯಿಂದ ಹೇಳ್ದ. ಇದೇ ಕೋಪ ಬೇಡ ಅಂತ ಇರೋದು. ಅಸಲಿಗೆ ಇಷ್ಟು ಕೋಪ ನಿನ್ಗೆ ಹೇಗ್ ಬಂತು? ಅನ್ಯಾಯವಾಗಿದ್ದು ನನಗೆ. ಮೋಸ ಮಾಡ್ದವನನ್ನ ಕೂಡ ನೀನು ನಾಮರೂಪವಿಲ್ದೇ ಇರೋ ಹಾಗೆ ಮಾಡಿದ್ಯಾ ಅಲ್ವಾ? ಮತ್ತೆ ಇನ್ನೂ ಯಾಕೆ ಈ ಕೋಪ ಅಂತ ಕೇಳಿದ್ರು ಸುಮತಿ. ಎಷ್ಟೇ ಸಹಿಸೋ ಶಕ್ತಿ ತಾಳ್ಮೆ ನಿನಗಿರಬಹುದು ಅಮ್ಮ, ಆದ್ರೆ ನಿನ್ನನ್ನ ಯಾರಾದ್ರೂ ಒಂದು ಚಿಕ್ಕ ಮಾತು ಅಂದ್ರೂ ಅದನ್ನ ಸಹಿಸೋ ಅಗತ್ಯ ಕಷ್ಟ ನನಗ್ ಬಂದಿಲ್ಲ. ಕೊಲ್ಲೋದಷ್ಟೇ ನನಗ್ ಗೊತ್ತು ಅಂದ ತಾರಕ್. ಗೊತ್ತು, ನಿನ್ನ ಹೆತ್ತ ತಂದೆಯನ್ನ ಕೊಲ್ಲುವಷ್ಟರ ಮಟ್ಟಿಗೆ ಅಂದ್ರು ಸುಮತಿ. ಅವನು ಹೆತ್ತ ತಂದೆ ಅಲ್ಲ, ಪರಮ ನೀಚ ಪಾಪಿ ಅವನು. ನಿನ್ನನ್ನ ಮತ್ತೆ ನನ್ನನ್ನ ಹಿಂಸಿಸಿದ ರಾಕ್ಷಸ ಅಂತ ತಾರಕ್ ಮುಷ್ಟಿ ಬಿಗಿಗೊಳಿಸ್ದ. ಆದ್ರಿಂದ ಅವನ ಗಾಯ ಮತ್ತಷ್ಟು ಜಾಸ್ತಿಯಾಗಿ ರಕ್ತ ಸುರಿತು. ಅಂಥವನನ್ನ ನೆನಪಿಸ್ಕೊಳ್ಳೋಕೆ ನಾನು ಪ್ರಯತ್ನಿಸೋದಿಲ್ಲ ಅಮ್ಮ. ಆದ್ರೆ ನನ್ನ ಸುತ್ತ ಇರೋ ಮನುಷ್ಯರು, ಈ ಸಮಾಜ ಪ್ರತಿ ಕ್ಷಣವೂ ನನ್ನನ್ನ ನೋಯಿಸ್ತಲೇ ಇರ್ತಾರೆ.
ಆ ನೋವನ್ನ ನಾನು ಹೇಗ್ ತೀರಿಸ್ಕೊಳ್ಬೇಕು? ಅದಕ್ಕೆ ಆ ಮಾತಂದೆ. ಆ ಮಾತು ಅಂದ ಮನುಷ್ಯರನ್ನ ಅಲ್ಲಿಯೇ ಅಲ್ಲಲ್ಲಿಯೇ ಕತ್ತರಿಸಿ ರಾಶಿ ಹಾಕ್ತೀನಿ ಅಂತ ತಾರಕ್ ಕೋಪದಿಂದ ಹೇಳ್ತಾ ಇದ್ರೆ, ಇನ್ನು ಎಷ್ಟೇ ಹೇಳಿದ್ರು ತಾರಕ್ ಕೇಳೋದಿಲ್ಲ ಅಂತ ತಿಳಿದು ಗಾಢವಾದ ನಿಟ್ಟುಸಿರು ಬಿಟ್ಟು ಸುಮತಿ ಅಲ್ಲಿಂದ ಹೋದ್ರು. ರೂಮಿನೊಳಗಡೆಗೆ ಹೋದ ಸುಮತಿ ಅವರ ಆಲೋಚನೆಗಳು ಇತ್ತ ಸಿಗರೇಟ್ ಸೇದ್ತಾ ಕಿಟಕಿಯಿಂದ ಹೊರಗಡೆಗೆ ನೋಡ್ತಾ ಎದೆಯಲ್ಲಿ ತುಂಬಿದ ಅಗ್ನಿ ಜ್ವಾಲೆಗಳು ಉಕ್ಕಿ ಹರಿತಾ ಇದ್ರು. ತಾರಕ್ನ ಆಲೋಚನೆಗಳು ಕೂಡ ಹಿಂದಕ್ಕೆ ಸರಿದ್ವು. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಕತೆಗಳನ್ನ ಕೇಳ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ. ಹಾಗೆ ಈ ಕತೆ ನಿಮಗೆ ಇಷ್ಟ ಆಗ್ತಿದ್ರೆ ಖಂಡಿತ ಒಂದು ಲೈಕ್ ಮಾಡಿ.